ನಾರಾಯಣ ಗುರುಗಳಿಗೆ ದೇವಸ್ಥಾನಗಳು ಮತ್ತು ಧಾರ್ಮಿಕ ಆಚರಣೆಗಳು ಕೇವಲ ಒಂದು ಸಾಮಾಜಿಕ ಕ್ರಾಂತಿಯ ಮಾರ್ಗವಾಗಿತ್ತು, ಅದು ಕೊನೆಯಾಗಿರಲಿಲ್ಲ. ಯಾಕಂತ ಹೇಳಿದರೆ ಅವರ ಹೆಚ್ಚಿನ ಪ್ರಾಶಸ್ತ್ಯ ಇದ್ದದ್ದು ದೇವಸ್ಥಾನಗಳನ್ನು ನಾವು ಸ್ಥಾಪನೆ ಮಾಡಬೇಕು ಮತ್ತು ಆ ದೇವಸ್ಥಾನಗಳ ಮುಖಾಂತರ ಈ ತಳ ಸಮುದಾಯದ ಜನರಿಗೆ ಬೇಕಾಗಿರುವಂತಹ ಶಿಕ್ಷಣವನ್ನು ಕೊಡಬೇಕು, ಅಲ್ಲಿ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು ಅನ್ನೋದು ಬಹಳ ಒಂದು ಮುಖ್ಯ ಉದ್ದೇಶ ನಾವು ನಾರಾಯಣ ಗುರುಗಳ ಚಿಂತನೆಯಲ್ಲಿ ನಾವು ಕಾಣ್ತೇವೆ. ನಮಸ್ಕಾರ, ನಾನು ಶ್ರೇಯಸ್ ಕೋಟ್ಯಾನ್. ಈಗ ನಾವು ನಾರಾಯಣ ಗುರುಗಳನ್ನು ಹುಡುಕ್ತಾ ಕೇರಳದಲ್ಲಿರುವ ಶಿವಗಿರಿ ಮಠದಲ್ಲಿ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರುವಂತಹ ಶಾರದಾ ದೇವಸ್ಥಾನದ ಹತ್ರ ಇದ್ದೇವೆ. ಹತ್ತೊಂಬತ್ತನೇ ಶತಮಾನದಲ್ಲಿ ನಡೆದಂತಹ ಹೋರಾಟಗಳನ್ನು ನಾವು ನೆನಪಿಟ್ಕೊಂಡ್ರೆ ಅದರಲ್ಲಿ ಎರಡು ರೀತಿಯಾಗಿರುವಂತಹ ಮಾರ್ಗಗಳನ್ನು ಫಾಲೋ ಮಾಡ್ತಿದ್ರು. ಮೊದಲನೇ ಮಾರ್ಗ ಅದು ಸಂವಿಧಾನಿಕ ಮಾರ್ಗ. ಆ ಸಂವಿಧಾನಿಕ ಮಾರ್ಗದಲ್ಲಿ ಸಾ ಬ್ರಿಟಿಷರು ನಮಗೆ ನೀಡಿರುವಂತಹ ಒಂದು ಕಾನ್ಸ್ಟಿಟ್ಯೂಷನಲ್ ಸ್ಪೇಸ್ ಏನಿದೆ ಅದರ ಒಳಗೆ ಯಾವುದೆಲ್ಲ ರೀತಿಯಾಗಿ ರಿಫಾರ್ಮ್ಸ್ ತರ್ಬೋದು ಎಂಬ ಪ್ರಯತ್ನಗಳು ನಡೀತಾ ಇತ್ತು. ಇನ್ನೊಂದು ಮಾರ್ಗ ಅದು ಧಾರ್ಮಿಕ ಮಾರ್ಗ. ಆರ್ಯ ಸಮಾಜ ಅಥವಾ ಬ್ರಹ್ಮ ಸಮಾಜ ಮುಂತಾದವರ ನೇತೃತ್ವದಲ್ಲಿ ಒಂದು ಧಾರ್ಮಿಕ ಕ್ರಾಂತಿಯನ್ನು ತರುವಂತಹ ಪ್ರಯತ್ನಗಳು ನಡೀತಿತ್ತು. ಆದರೆ ಇಲ್ಲಿ ನಾರಾಯಣ ಗುರುಗಳು ನಮಗೆ ಯಾಕೆ ವಿಶೇಷರಾಗ್ತಾರೆ ಅಂತ ಹೇಳಿದ್ರೆ, ಅವರ ಇಡೀ ಸಾಮಾಜಿಕ ನ್ಯಾಯದ ಹೋರಾಟವನ್ನು ನಾವು ಗಮನಿಸಿದ್ರೆ ಅವರು ಧರ್ಮವನ್ನು ಉಪಯೋಗಿಸಿ ಒಂದು ಆಧುನಿಕ ಸಮಾಜವನ್ನು ಕಟ್ಟುವಲ್ಲಿ ಬಹಳಷ್ಟು ದೊಡ್ಡ ಪ್ರಯತ್ನವನ್ನು ಮಾಡ್ತಾರೆ. ಅದೇ ಹಿನ್ನೆಲೆಯಲ್ಲಿ ನಮಗೆ ಮುಖ್ಯವಾಗುವಂಥದ್ದು ಅವರು ಸ್ಥಾಪನೆ ಮಾಡಿರುವಂತಹ ದೇವಸ್ಥಾನ. ನಾರಾಯಣ ಗುರುಗಳಿಗೆ ದೇವಸ್ಥಾನಗಳು ಮತ್ತು ಧಾರ್ಮಿಕ ಆಚರಣೆಗಳು ಕೇವಲ ಒಂದು ಸಾಮಾಜಿಕ ಕ್ರಾಂತಿಯ ಮಾರ್ಗವಾಗಿತ್ತು, ಅದು ಕೊನೆಯಾಗಿರಲಿಲ್ಲ. ಯಾಕಂತ ಹೇಳಿದರೆ ಅವರ ಹೆಚ್ಚಿನ ಪ್ರಾಶಸ್ತ್ಯ ಇದ್ದದ್ದು ದೇವಸ್ಥಾನಗಳನ್ನು ನಾವು ಸ್ಥಾಪನೆ ಮಾಡಬೇಕು ಮತ್ತು ಆ ದೇವಸ್ಥಾನಗಳ ಮುಖಾಂತರ ಈ ತಳ ಸಮುದಾಯದ ಜನರಿಗೆ ಬೇಕಾಗಿರುವಂತಹ ಶಿಕ್ಷಣವನ್ನು ಕೊಡಬೇಕು, ಅಲ್ಲಿ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು ಅನ್ನೋದು ಬಹಳ ಒಂದು ಮುಖ್ಯ ಉದ್ದೇಶ ನಾವು ನಾರಾಯಣ ಗುರುಗಳ ಚಿಂತನೆಯಲ್ಲಿ ನಾವು ಕಾಣ್ತೇವೆ. ಅವರ ಕೆಲವು ದೇವಸ್ಥಾನಗಳನ್ನು ನಾವು ಗಮನಿಸಿದ್ರೆ ಆ ದೇವಸ್ಥಾನದ ಗೋಡೆಯಲ್ಲಿಯೇ ನಾರಾಯಣ ಗುರುಗಳು ಬರೆಸ್ತಾರೆ, ಇಲ್ಲಿ ಗಂಧ ಪ್ರಸಾದ ನೀಡದಿದ್ದರೂ ತೊಂದರೆ ಇಲ್ಲ, ಓಂ ನಮಃ ಶಿವಾಯ ಹೇಳದಿದ್ದರೂ ತೊಂದರೆ ಇಲ್ಲ. ಪ್ರತಿಯೊಂದು ದೇವಸ್ಥಾನಗಳು ಕೂಡ ಶೈಕ್ಷಣಿಕ ಸಂಸ್ಥೆಗಳಾಗಿ ಮಾರ್ಪಾಟುಗೊಳ್ಬೇಕು ಮತ್ತು ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಕೂಡ ಕೈಗಾರಿಕಾ ಕೇಂದ್ರಗಳ ಇರಬೇಕು ಅಂತ ನಾರಾಯಣ ಗುರುಗಳು ಬಹಳಷ್ಟು ಒತ್ತು ಕೊಡ್ತಾರೆ. ಇದರ ಅರ್ಥ ನಾರಾಯಣ ಗುರುಗಳಿಗೆ ಬಹಳ ಸ್ಪಷ್ಟನೆ ಇತ್ತು ಏನಂತ ಹೇಳಿದ್ರೆ, ಸಾಮಾಜಿಕ ಕ್ರಾಂತಿ ಆಗ್ಬೇಕಂತಾದ್ರೆ ಅಲ್ಲಿ ಮುಖ್ಯವಾಗಿ ಬೇಕಿರೋದು ಶಿಕ್ಷಣ ಮತ್ತು ಮುಖ್ಯವಾಗಿ ಬೇಕಿರೋದು ಕೈಗಾರಿಕೆಗಳು. ಇದನ್ನು ಸ್ಥಾಪಿಸುವಂತಹ ಕೆಲಸ ನಮ್ಮ ದೇವಸ್ಥಾನಗಳ ಮುಖಾಂತರ ಆಗಬೇಕು. ದೇವಸ್ಥಾನಗಳು ಜನರನ್ನು ಒಗ್ಗೂಡಿಸುವಂತಹ ಕೆಲಸ ಮಾಡಬೇಕು, ಒಗ್ಗೂಡಿಸಿ ಅವರ ಹತ್ರ ಆತ್ಮವಿಶ್ವಾಸ ತುಂಬಿಸುವಂಥ ಕೆಲಸ ಮಾಡಬೇಕು ಮತ್ತು ನಂತರ ಶಿಕ್ಷಣ ನೀಡಿ ಅವರಿಗೆ ಉದ್ಯೋಗವನ್ನು ಸೃಷ್ಟಿಸುವಂತಹ ಕೆಲಸ ಆಗಬೇಕು ಅನ್ನೋದು ನಮಗೆ ನಾರಾಯಣ ಗುರುಗಳ ದೇವಸ್ಥಾನಗಳನ್ನು ಗಮನಿಸಿದರೆ ತಿಳಿಯುವಂಥ ವಿಚಾರ. ನಾರಾಯಣ ಗುರುಗಳು ಒಬ್ಬರು ಧಾರ್ಮಿಕ ಸಂತರಾಗಿದ್ದರು ಅನ್ನೋದು ನಿಜ. ಆದರೆ ಅವರ ಧಾರ್ಮಿಕತೆಯಲ್ಲಿ ಒಂದು ಆಧುನಿಕತೆ ಇತ್ತು, ಒಂದು ಮಾಡರ್ನಿಟಿ ಇತ್ತು. ಇದಕ್ಕೆ ಉದಾಹರಣೆಯಾಗಿ ನಮಗೆ ಅವರ ಬಯೋಗ್ರಫಿಯನ್ನು ಗಮನಿಸಿದರೆ ಒಂದು ಸಣ್ಣ ಕತೆ ಸಿಗ್ತದೆ. ಒಮ್ಮೆ ನಾರಾಯಣ ಗುರುಗಳು ದೇವಸ್ಥಾನವೊಂದನ್ನು ಸ್ಥಾಪನೆ ಮಾಡ್ತಿದ್ರಂತೆ. ಆ ದೇವಸ್ಥಾನ ಸ್ಥಾಪನೆ ಮಾಡಿ ಹೊರಗೆ ಬಂದ, ಅಂದರೆ ದೇವಸ್ಥಾನದ ಪ್ರ ದೇವರನ್ನು ಪ್ರತಿಷ್ಠಾಪನೆ ಮಾಡಿ ಹೊರಗೆ ಬರುವಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ನಾರಾಯಣ ಗುರುಗಳನ್ನು ಕರೆದು ಬಹಳ ವ್ಯಂಗ್ಯವಾಗಿ ಕೇಳ್ತಾರಂತೆ, ಗುರುಗಳೇ ನೀವು ಗಳಿಗೆ ಸಮ ಉಂಟಾ, ಸಮಯ ಸಮ ಉಂಟಾ ಅಂತ ನೋಡಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾನಂತೆ. ಅದಕ್ಕೆ ನಾರಾಯಣ ಗುರುಗಳು ಆ ವ್ಯಕ್ತಿಯ ಕಡೆಗೆ ತಿರುಗಿ ಮುಗುಳು ನಗ್ತಾ, ನಾವು ಮಗು ಹುಟ್ಟಿಸಿದ ನಂತರ ಜಾತಕ ಬರೆಸ್ತೇವೆ, ಯಾರೂ ಜಾತಕ ಬರೆಸಿ ಮಗು ಹುಟ್ಟಿಸುವುದಿಲ್ಲ. ನಾನು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದೇನೆ, ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದೇನೆ, ಗಳಿಗೆ ಸರಿ ಉಂಟಾ ಇಲ್ವಾ ಅಂತ ನೀವು ಇನ್ನೂ ಹೋಗಿ ನೋಡ್ಬೋದು ಅಂತ ನಾರಾಯಣ ಗುರುಗಳು ಹೇಳ್ತಾರಂತೆ. ಇದೇ ರೀತಿಯಾಗಿರುವಂತಹ ವೈಚಾರಿಕ ಚಿಂತನೆಗಳು ನಾರಾಯಣ ಗುರುಗಳ ಧಾರ್ಮಿಕ ಚಿಂತನೆಗಳಲ್ಲಿ ನಮಗೆ ಸಿಗ್ತದೆ. ಅವರು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ, ಆ ಮುಖಾಂತರ ಜನರನ್ನು ಒಗ್ಗೂಡಿಸುವಂಥ ಕೆಲಸ ಮಾಡ್ತಾರೆ. ಅದರ ಜೊತೆಗೆ ಧರ್ಮಕ್ಕೆ ಅಂಟಿಕೊಂಡಿದ್ದ ಆ ಅನಗತ್ಯ ಸಂಪ್ರದಾಯಗಳನ್ನು ಮತ್ತು ಧರ್ಮಕ್ಕೆ ಅಂಟಿಕೊಂಡಿದ್ದ ಮೂಢನಂಬಿಕೆಗಳು ಅವತ್ತಿನ ಬಡವರನ್ನು ಬಹಳ ಸ್ಪಿರಿಚುವಲ್ ಆಗಿ ಡ್ರೈನ್ ಮಾಡುವ ಜೊತೆಗೆ ಇಕಾನಮಿಕ್ ಆಗಿಯೂ ಕೂಡ ಡ್ರೈನ್ ಮಾಡ್ತಿದ್ರು. ಅಂದರೆ ಬಹಳ ಅವರಿಗೆ ಫಿನಾನ್ಷಿಯಲ್ ಬರ್ಡನ್ ಅನ್ನು ಕೊಡ್ತಾ ಇತ್ತು. ಅಂತಹ ಎಲ್ಲ ಪದ್ಧತಿಗಳು, ತಾಳಿಕಟ್ಟು ಪದ್ಧತಿ ಇರ್ಬೋದು, ಇಂಥ ಸಾಕಷ್ಟು ಪದ್ಧತಿಗಳನ್ನು ನಾರಾಯಣ ಗುರುಗಳು ಯಾವುದೇ ಮುಲಾಜಿಲ್ಲದೆ ವಿರೋಧಿಸ್ತಾ, ಧರ್ಮದಿಂದ ನಾವು ಪಡ್ಕೊಳ್ಬೇಕು ಏನು ಅದನ್ನು ಜನರಿಗೆ ನೀಡ್ತಾ, ಧರ್ಮದಿಂದ ನಾವು ಯಾವುದನ್ನು ಹೊರಗಿಡಬೇಕು, ಯಾವೆಲ್ಲ ಮೂಢನಂಬಿಕೆಗಳನ್ನು ಹೊರಗಿಡಬೇಕು ಅದನ್ನೆಲ್ಲವನ್ನು ಕೂಡ ಯಾವುದೇ ಮುಲಾಜಿಲ್ಲದೆ ವಿರೋಧಿಸಿದಂಥ ಸಂತ ಅದು ನಾರಾಯಣ ಗುರುಗಳು. ಪ್ರತಿ ವರ್ಷದ ಕೊನೆಯಲ್ಲಿ ಒಂದು ಮೂರು ದಿನಗಳ ಕಾಲ ಈ ಶಿವಗಿರಿಯಲ್ಲಿ ಶಿವಗಿರಿ ಯಾತ್ರೆ ನಡೀತದೆ. ಇದೊಂದು ಸಾಮಾನ್ಯ ಧಾರ್ಮಿಕ ಯಾತ್ರೆ ರೀತಿ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸೆಮಿನಾರ್ಸ್ಗಳು ನಡೀತದೆ, ಕಾನ್ಫರೆನ್ಸಸ್ಗಳು ನಡೀತದೆ ಮತ್ತು ವಿಚಾರ ವಿನಿಮಯಕ್ಕೆ ಒಂದು ವೇದಿಕೆ ಸೃಷ್ಟಿ ಮಾಡುವಂತಹ ಕೆಲಸ ಆಗ್ತದೆ. ಅದು ನಾರಾಯಣ ಗುರುಗಳ ಆದರ್ಶಗಳನ್ನು ಹಿಡ್ಕೊಂಡು ಮತ್ತು ನಾರಾಯಣ ಗುರುಗಳು ಧರ್ಮವನ್ನು ಹಿಡ್ಕೊಂಡು ಏನನ್ನು ಸಾಧನೆ ಮಾಡಬೇಕು ಅಂತ ಬಯಸಿದ್ದಾರೋ ಅದರ ಒಂದು ಆಶಯವನ್ನು ಹಿಡ್ಕೊಂಡು ಈ ಶಿವಗಿರಿ ಪಿಲಿಗ್ರಿಮೇಜ್ ಪ್ರತಿ ವರ್ಷ ಇಲ್ಲಿ ನಡೀತದೆ. ಅದು ಎಷ್ಟು ಪ್ರಭಾವವನ್ನು ಬೀರ್ತದೆ ಅಂತ ಹೇಳಿದರೆ, ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರುವಂತಹ ಜವಾಹರ್ಲಾಲ್ ನೆಹರು ಅವರು ಇಲ್ಲಿಗೆ ಬಂದಿದ್ದಾರೆ, ಇಂದಿರಾ ಗಾಂಧಿ ಅವರು ಬಂದಿದ್ದಾರೆ, ರಾಜೀವ್ ಗಾಂಧಿ ಅವರು ಬಂದಿದ್ದಾರೆ ಮತ್ತು ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಕೂಡ ಈ ಶಿವಗಿರಿಯಲ್ಲಿ ನಡೆಯುವಂತಹ ಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ ಮತ್ತು ತಮ್ಮ ವಿಚಾರಗಳನ್ನು ಈ ಒಂದು ವೇದಿಕೆಯಲ್ಲಿ ಮಂಡಿಸಿದ್ದಾರೆ.